ಅಂಬ್ಲಮೊಗರು ಗ್ರಾಮದ ನೂರಾರು ಎಕರೆ ಭೂಮಿಗಳನ್ನು ನವಭೂ ಮಾಲಕರು ವಶಪಡಿಸಿಕೊಳ್ಳುವುದರ ವಿರುದ್ಧ ಉಳ್ಳಾಲ ತಾಲೂಕು ಕಚೇರಿ ಎದುರು ಧರಣಿ ಸತ್ಯಾಗ್ರಹ ನಡೆಯಿತು. ಅಂಬ್ಲಮೊಗರು ಗ್ರಾಮದ ಕೃಷಿ ಭೂಮಿ ಸಂರಕ್ಷಣಾ ಹೋರಾಟ ಸಮಿತಿ ನೇತೃತ್ವದಲ್ಲಿ ಪಂಚಾಯತಿಂದ ನಿರ್ಮಿಸಲ್ಪಟ್ಟಿದ್ದ 1 ಕೋಟಿ 40 ಲಕ್ಷ ರೂಪಾಯಿ ವೆಚ್ಚದ ಪ್ರಮುಖ ರಸ್ತೆಯನ್ನ ಕಡಿತ ಮಾಡಿರುವುದರ ವಿರುದ್ಧ ಹಾಗೂ ಸರ್ಕಾರಿ ಭೂಮಿಗಳನ್ನು ಅತಿಕ್ರಮಿಸಿಕೊಂಡಿರುವುದನ್ನು ಖಂಡಿಸಿ ಧರಣಿಯನ್ನು ನಡೆಸಿದ್ದ. ಈ ವೇಳೆ ಉಳ್ಳಾಲ ವಲಯ ಕಾರ್ಯದರ್ಶಿ ಸುನಿಲ್ ಕುಮಾರ್ ಬಜಾಲ್ ಮಾತನಾಡಿ, ಅಂಬ್ಲಮೊಗರು ಗ್ರಾಮ ಪಂಚಾಯಿತಿ ಹಾಗೂ ಜಿಲ್ಲಾಡಳಿತದ ಬೇಜವಾಬ್ದಾರಿಯನ್ನ ಖಂಡಿಸುವಂತೆ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಅಂಬ್ಲಮೊಗರು ಗ್ರಾಮದ ನೂರಾರು ಎಕರೆ ಭೂಮಿಗಳನ್ನ ಕಳೆದ ಹಲವು ವರ್ಷಗಳಿಂದ ಅಲ್ಲಿ ಜನಸಾಮಾನ್ಯರ ಕೈಯಿಂದ ಮತ್ತೆ ರೈತರ ಕೈಯಿಂದ ಕೈವಶ ಮಾಡಿಕೊಂಡು ಇವತ್ತು ನವ ಭೂಮಾಲಕ ವರ್ಗ ಅಲ್ಲಿ ಸೃಷ್ಟಿಯಾಗಿದೆ. ಪ್ರಶ್ನೆ ಈ ಬಗ್ಗೆ ನಾವು ಗ್ರಾಮಸ್ಥರು ಹೋಗಿ ಪಂಚಾಯತ್ನಲ್ಲಿ ಕೇಳಿದ್ರೆ ಯಾತಕ್ಕಾಗಿ ಇಷ್ಟು ನೂರಾರು ಎಕರೆ ಭೂಮಿಗಳನ್ನ ಕೈವಶ ಮಾಡ್ತಾ ಇದ್ದಾರೆ, ಜನರಿಂದ ಕಿತ್ಕೊಳ್ತಾ ಇದ್ದಾರೆ? ಅದು ಬೇರೆ ಬೇರೆ ರೀತಿಯಿಂದ ತಂತ್ರಗಳಿಂದ ಕುತಂತ್ರಗಳಿಂದ ಧಮಕಿ ಹಾಕಿ ಜನರಿಗೆ, ರೈತರಿಗೆ ಧಮಕಿ ಹಾಕಿ ಕೈವಶ ಮಾಡ್ತಾ ಇದ್ದಾರೆ. ಇಂಥ ಇಷ್ಟು ದೊಡ್ಡ ಯೋಜನೆ ಏನು ಅಂತ ಕೇಳಿದ್ರೆ ಅಂಬ್ಲಮೊಗರು ಗ್ರಾಮ ಪಂಚಾಯತಿನ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗೆ ಗೊತ್ತೇ ಇಲ್ಲ. ಈ ಬಗ್ಗೆ ತಹಸೀಲ್ದಾರ್ ಕೇಳಿ ಗೊತ್ತಿಲ್ಲ. ಕೊನೆಗೆ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ DC ಅವರ ಹತ್ರ ಮಾತಾಡಿದ್ದೇವೆ. DC ಅವರಿಗೆ ಆಶ್ಚರ್ಯ ಆಯ್ತು, ಹೌದಾ, ಇಲ್ಲಿ ಒಂದು ಗ್ರಾಮ ಪಂಚಾಯತ್ನ ಒಳಗಡೆ ಇಷ್ಟೊಂದು ಅನ್ಯಾಯ ಆಗ್ತಾ ಇದೆ ಅಂತ ಅವರೇ ಕೇಳಿದ್ರು. ನಾನು ಬರ್ತೀನಿ ಅಂತ ಹೇಳಿದ್ರು, ಇಷ್ಟರವರೆಗೆ ಬರ್ಲಿಲ್ಲ. ಅಂದ್ರೆ ಇವತ್ತು ಏನಾಗ್ತಾ ಇದೆ ಅಂದ್ರೆ, ಇವತ್ತು ಒಂದು ಗ್ರಾಮ ಪಂಚಾಯತ್ನ ಒಳಗಡೆ ಇಷ್ಟೊಂದು ದೊಡ್ಡ ರೀತಿಯ ಅನ್ಯಾಯ ಆಗ್ತಾ ಇದೆ. ಇದರಿಂದ ಏನಾಗ್ತಾ ಇದೆ ಅಂದ್ರೆ ಅಲ್ಲಿನ ಸರ್ಕಾರಿ ಭೂಮಿಗಳನ್ನು ಇವತ್ತು ಕಬ್ಜಾ ಮಾಡ್ತಾ ಇದ್ದಾರೆ. ಸರ್ಕಾರಿ ಭೂಮಿ ಜನತೆಗೆ ಸೇರಿದ್ದು ಇವತ್ತು ಅಲ್ಲಿನ ಪಂಚಾಯತಿಗೆ ಕ್ಲಿಯರ್ ಆಗಿ ಗೊತ್ತಿದೆ. ಅದೇ ರೀತಿ ಅಲ್ಲಿನ ಏನು ತಹಸೀಲ್ದಾರಿಗೆ ಗೊತ್ತಿದೆ. ಯಾರು ಕೂಡ ಈ ಸರ್ಕಾರಿ ಭೂಮಿಯನ್ನ ಏನು ನುಂಗಿ ಹಾಕ್ತಕ್ಕಂಥ ಪ್ರಸಂಗಗಳ ಬಗ್ಗೆ ಚಕಾರ ಶಬ್ದ ಇವತ್ತು ಎತ್ತಾ ಇಲ್ಲ. ಮಾತ್ರ ಅಲ್ಲ ನೋಡಿ, ಪಂಚಾಯತ್ ನಿರ್ಮಿಸಲ್ಪಟ್ಟಂತ ರಸ್ತೆ ಅದು ಮಜಲ್ ತೋಟ ಕೊಟ್ರೆಗುತ್ತು ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಒಂದು ಪ್ರಮುಖ ರಸ್ತೆ, ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಹೋಗೋ ಪ್ರಮುಖ ರಸ್ತೆ ಇದು. ಈ ರಸ್ತೆಗೆ ಪಂಚಾಯತ್ನಿಂದ 1 ಕೋಟಿ 40 ಲಕ್ಷ ರೂಪಾಯಿ ಖರ್ಚು ಮಾಡಿದಂತಹ ಪ್ರಮುಖ ರಸ್ತೆ ಇವತ್ತು ಬಂದ್ ಮಾಡಿದ್ದಾರೆ.